ಅಂಗನ ಕಾರ್ಯಕರ್ತರ ಶಾಪದಿಂದ ಸೋಲು ಅಂಗವಣಿಗೆ ಅಂಗನ ಕಾರ್ಯಕರ್ತರ ಶಾಪದಿಂದ ಸೋಲು ಅಂಗನ ಕಾರ್ಯಕರ್ತ ಪ್ರತಿಯೊಬ್ಬರಿಂದ ಒಂದು ಲಕ್ಷ ಎರಡು ಲಕ್ಷ ವಸೂಲು ಮಾಡಿದಂಥ ಒಂದು ಅವರ ಶಾಪದಿಂದ ಇವತ್ತು ಸೋಲಾಗಿದೆ ಮತ್ತು ಬೆಂಗಳೂರಿನ ಮಹಾನಾಯಕನ ದುಡ್ಡನ್ ಸೋಲಾಗಿದೆ ಬೆಳಗಾವಿ ಲೋಕಸಭೆಯ ಕಟ್ಟ ಕಡೆಯ ಕಾರ್ಯಕ್ರಮ ಗೆಲುವುದು ದುಡ್ಡು ಮತ್ತು ಸೊಕ್ಕಿನ ವಿರುದ್ಧ ಹೋರಾಟಿತ್ತು ಒಬ್ಬ ಸ ವ್ಯಕ್ತಿ ಅಣ್ಣ ವ್ಯಕ್ತಿಗೆ ಟಿಕೆಟ್ ಕೊಟ್ಟ ನಂತರ ಬಿ ಜೆ ಪಿಯವರು ಅವರು ಎಲ್ಲ ಸಾಮಾನ್ಯ ಕಾರ್ಯಕರ್ತ ಸೇತ ತಮ್ಮ ಸ್ವಂತ ದುಡ್ಡಿನಿಂದ ಸ್ವಂತ ಮನೆಯಿಂದ ಊಟ ಮಾಡಿ ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರವಾದಂಥ ಕ್ಯಾಂಡಿಡೇಟ್ ಸೋಲಿಸ್ಯಾರ ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಗೆಲುವು ಮತ್ತು ರಾಜ್ಯದ ಮತ್ತು ಏನಾದಿ ಅಂಗಡಿ ಕಾರ್ಯಕರ್ತರ ಶಾಪದಿಂದ ಸೋಲು ಅಂಗಡಿ ಕಾರ್ಯಕರ್ತರು ಪ್ರತಿಯೊಬ್ಬರಿಂದ ಒಂದು ಲಕ್ಷ ಎರಡು ಲಕ್ಷ ವಸೂಲು ಮಾಡಿದಂಥ ಒಂದು ಅವರ ಶಾಪ್ನಲ್ಲಿ ಇವತ್ತು ಸೋಲಾಗಿದೆ ಮತ್ತು ಬೆಂಗಳೂರಿನ ಮಹಾನಾಯಕನ ದುರಂಕಾರದ ಸೋಲಾಗಿದೆ